ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಅವ್ರು ಮಾಡಿರ್ತಕ್ಕಂಥ ಸಾಲು ಸಾಲು ಭ್ರಷ್ಟಾಚಾರಗಳು ಇವತ್ತು ಸ್ವತಃ ಮುಖ್ಯಮಂತ್ರಿನೇ ಒಪ್ಕೊಂಡಿರೋದ್ರಿಂದ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು.
ಮುಖ್ಯಮಂತ್ರಿಗಳು ದಲಿತರ ಪರವಾಗಿರ್ತೀವಿ, ಹಿಂದುಳಿದವರ ಪರವಾಗಿರ್ತೀವಿ ಅಂತ ಹೇಳಿ ಸುಳ್ಳು ಹೇಳಿ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದರಲ್ಲೂ ಸುಳ್ಳು ಹೇಳಿ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿರ್ತಕ್ಕಂಥದ್ದು ನೀವೇ ಒಪ್ಕೊಂಡಿದ್ದೀರಿ. ಇದು 180 ಕೋಟಿ ಅಲ್ಲ, 89 ಕೋಟಿ ಆಗಿರ್ತಕ್ಕಂಥದ್ದು ನಿಜ ಅಂತೇಳಿ ನೀವು ಸದನದಲ್ಲಿ ನೀವೇ ಒಪ್ಕೊಂಡಿದ್ದೀರಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗಾದ್ರೆ ನೀವು ತಪ್ಪು ಮಾಡಿರೋದು ಒಪ್ಕೊಂಡಿರೋದು ನೀವೇ ಒಪ್ಕೊಂಡಾದ್ಮೇಲೆ ನೀವು ರಾಜೀನಾಮೆ ಕೊಡ್ಬೇಕಲ್ಲ.
ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಅವ್ರು ಮಾಡಿರ್ತಕ್ಕಂಥ ಸಾಲು ಸಾಲು ಭ್ರಷ್ಟಾಚಾರಗಳು ಇವತ್ತು ಸ್ವತಃ ಮುಖ್ಯಮಂತ್ರಿನೇ ಒಪ್ಕೊಂಡಿರೋದ್ರಿಂದ ಕೂಡಲೇ ಅವ್ರು ರಾಜೀನಾಮೆ ಕೊಡಬೇಕಂತೇಳಿ ಇವತ್ತು ಮೂಡ ಹಗರಣ ಇರ್ಬೋದು, SCPTSP 25,000 ಕೋಟಿ ಹಣವನ್ನು ಗುಳುಂ ಮಾಡಿರ್ತಕ್ಕಂಥದ್ದು, ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ 187 ಕೋಟಿ ಸಾರಾಯಿ ಅಂಗಡಿಗಳವ್ರಿಗೆ, ಜ್ಯುವೆಲರಿ ಶಾಪ್ಗಳವ್ರಿಗೆ, ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟಿಗಳಿಗೆ ಇವರು ವರ್ಗಾವಣೆ ಮಾಡಿ 89 ಕೋಟಿ ಮಾತ್ರ ಹಗರಣ ಆಗಿರೋದು ಅಂತೇಳಿ ಇವತ್ತು ಸಿದ್ದರಾಮಯ್ಯನವರು ಒಪ್ಕೊಂಡಿರೋದ್ರಿಂದ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಇವತ್ತು ಮೂಡ ಹಗರಣ ಸಾವಿರಾರು ಕೋಟಿ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಬೆಲೆ ಏರಿಕೆಗಳು, ಅದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರ್ಬೋದು, ದಿನನಿತ್ಯದ ಬಳಕೆ ವಸ್ತುಗಳು ಏರಿಕೆ ಮಾಡಿರ್ತಕ್ಕಂಥದ್ದು, PSI ಇವತ್ತೇನ ಸತ್ತಿದ್ದಾರೆ ಅದಕ್ಕೆ ಕಾರಣ ಆಗಿರ್ತಕ್ಕಂಥ ಈ ಸಿದ್ದರಾಮಯ್ಯನವ್ರ ಕಾಂಗ್ರೆಸ್ ಸರ್ಕಾರ. ಭ್ರಷ್ಟಾಚಾರ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ. ಸಿದ್ದರಾಮಯ್ಯನವರು ಅಹಿಂದ ಪರವಾಗಿರ್ತೀನಿ ಅಂತೇಳಿ ಬಂದು ಇವತ್ತು ಅಹಿಂದ ವಿರೋಧಿ ಅಂತೇಳಿ ಇವತ್ತು ಹಣ.
ಹಣ ಆ ಜನರಿಗೆ ಸೇರ್ಬೇಕ ಹೊರತು, ಆ ಜನ ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ಅಭಿವೃದ್ಧಿ ಆಗ್ಬೇಕು ಹೊರತು, ಆ ದುಡ್ಡನ್ನ ಎತ್ತಿ ನೀವು ನಿಮ್ಮ ಗ್ಯಾರಂಟಿಗಳಿಗೆ ಹಂಚಿದಿರಲ್ಲ, ನೀವು ಯಾವ ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಿ? ಯಾರಿಗೋಸ್ಕರ ನೀವು ಕೆಲಸ ಮಾಡ್ತಾ ಇದ್ದೀರಿ? ನೀವು ಮಾಡ್ತಾ ಇರ್ತಕ್ಕಂಥದ್ದು ಏನ್ ಗೊತ್ತಾ? ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಮಾಡೋದಕ್ಕೆ, ಈ ರಾಜ್ಯ ಜನ ಅಭಿವೃದ್ಧಿ ಮಾಡಕ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಾದ ಮೇಲೆ ಒಂದಲ್ಲ ಒಂದು ರೀತಿ ಹಗರಣಗಳೇ ಮಾಡ್ತಾ ಇದೆ ಹೊರತು ಈ ರಾಜ್ಯದಲ್ಲಿರ್ತಕ್ಕಂಥ ಶೋಷಿತ ಮತ್ತೆ ಹಿಂದುಳಿದ ಯಾವುದೇ ವರ್ಗದ ಜನರ ಅಭಿವೃದ್ಧಿಯತ್ತ ಯಾವುದೇ ಯೋಜನೆಗಳನ್ನ ಮಾಡ್ತಾ ಇಲ್ಲ. ಮುಖ್ಯಮಂತ್ರಿಗಳು ದಲಿತರ ಪರವಾಗಿರ್ತೀವಿ, ಹಿಂದುಳಿದವರ ಪರವಾಗಿರ್ತೀವಿ ಅಂತ ಹೇಳಿ ಸುಳ್ಳು ಹೇಳಿ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದರಲ್ಲೂ ಸುಳ್ಳು ಹೇಳಿ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿರ್ತಕ್ಕಂಥದ್ದು ನೀವೇ ಒಪ್ಕೊಂಡಿದ್ದೀರಿ. ಇದು 180 ಕೋಟಿ ಅಲ್ಲ, 89 ಕೋಟಿ ಆಗಿರ್ತಕ್ಕಂಥದ್ದು ನಿಜ ಅಂತೇಳಿ ನೀವು ಸದನದಲ್ಲಿ ನೀವೇ ಒಪ್ಕೊಂಡಿದ್ದೀರಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ. ಹಾಗಾದ್ರೆ ನೀವು ತಪ್ಪು ಮಾಡಿರೋದು ಒಪ್ಕೊಂಡಿರೋದು ನೀವೇ ಒಪ್ಕೊಂಡಾದ್ಮೇಲೆ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.